ಈಗ ನಾವು ಕುಮಾರಸ್ವಾಮಿ ಮಾಡ್ಬೇಡ ಅಂತ ನಾವು ಹೇಳಿದ್ವಿ, ಇಲ್ಲ ಇನ್ನೊಬ್ರು ಮಾಡಬೇಡ ಅಂತ ಹೇಳಿದ್ವಿ. ನಾವು ಯಾರಿಗೂ ಮಾಡಬೇಡ ಅಂತ ನಾವು ಹೇಳಿಲ್ಲ. ನಾವು ಅವ್ರಿಗೆ ಮಾಡೋ ಅಂತ ಒಂದು ಅವಕಾಶ ಇತ್ತು, ಮಾಡ್ಲಿಲ್ಲ. ಈಗ ಖಾಲಿ ಇದೆ, ಕುರ್ಚಿ ಬಂದು ಸಿಕ್ಕಿದೆ ನಮ್ಗೆ, ಕೂತ್ಕೋತಾ ಇದೀವಿ. ಕೂತ್ಕೊಳ್ಳೋದ ಬೇಡವಾ? ಖಾಲಿ ಇರೋದು ಕೂತ್ಕೋತೀನಿ. ಇನ್ ಯಾರೋ ಕೂತಿದ್ರೆ ಕೂತ್ಕೊಳ್ಳಕ್ ಆಯ್ತಿತ್ತೆ? ಸೊ ಅದಕ್ಕೆ ಖಾಲಿ ಕುರ್ಚಿ ಇದೆ, ಕೂತ್ಕೊಳ್ಳಕ್ ಬಂದಿದೀವಿ. ನಮ್ ಸರ್ಕಾರ ಇದೆ. ಈ ಸರ್ಕಾರನ ತೆಗಿಕಾಯ್ತದ ಬೇರೆಯವ್ರ ಕೈಲಿ? ತೆಗಿಯಕ್ಕಾಗುದಿಲ್ಲ, ಬೇರೆಯವ್ರ ಕೈಲಿ ತೆಗಿಯಕ್ಕಾಗುದಿಲ್ಲ. ಇಷ್ಟೇ ನಾನು ನಿಮ್ಗೆ ಹೇಳೋದು. ನಾವೆಲ್ಲ ನಿಮ್ಗೆ ದೇವ್ರ ಸನ್ನಿಧಿಯಲ್ಲಿ ಮಾತಾಡ್ತಾ ಇದೀವಿ. ನಿಮ್ ಕೆಲಸ ನಾವು ಮಾಡ್ಕೊಡ್ತೀವಿ. ನೀವು ನಮ್ ಜೊತೆಗಿದ್ದು ಅವನು ಬಂದ ಎಲೆಕ್ಷನ್ ಟೈಮಲ್ಲಿ ಅದೇ ಹೇಳ್ದ ಎಲ್ಲ ಬಿಟ್ಬಿಟ್ಟು ಎಲ್ಲ ಒಗ್ಗಟ್ಟಿನಿಂದ ನಮ್ಗೆ ಸಹಾಯ ಮಾಡಿ, ಕಾಂಗ್ರೆಸ್ ಪಕ್ಷಕ್ಕೆ ಸಹಾಯ ಮಾಡಿ, ನಾವು ನಿಮ್ ಋಣ ತೀರಿಸ್ತೀವಿ. ಇಷ್ಟು ಬಿಟ್ಟು ಬೇರೆ ಏನು ಮಾತಿಲ್ಲ. ನಾವೇನು ಓಡೋಗುದಿಲ್ಲ. ಈಗ ನೀವೆಲ್ಲ ಚನ್ನಪಟ್ಟಣದವರು ಬಾರ್ಡ್ರು, ನಾವೆಲ್ಲ ಯಾರು ಬೆಂಗಳೂರು ಜಿಲ್ಲೆಯವರು, ಬೆಂಗಳೂರು ತಾನೇ ನಾವು ಮೂಲ. ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಇದ್ದಪ್ಪ, ಬೆಂಗಳೂರು ಗ್ರಾಮಾಂತರ ಅಂತ. ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ. ತಪ್ಪೇನಿದೆ ಬೆಂಗಳೂರು? ನಮ್ಮೂರ ಹೆಸರು ನಾವು ಉಳಿಸ್ಕೊಳ್ಳೋಕೆ ತಪ್ಪೇನಿದೆ? ನಿಮ್ಮ ಮನೆ ದಾಖಲೆಗಳೆಲ್ಲ ತೆಗೀರಿ ನೀವು. ನಿಮ್ಮ ಮನೇಲಿರೋವು ಅವು ಇವು ಮದುವೆ ಕಾರ್ಡ್ಗಳು ಬೇರೆ ಅದ್ರ ತೆಗೀರಿ ಎಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರು ಜಿಲ್ಲೆ ಅಂತಾನೆ ಆಗ್ತದೆ. ನಿಮ್ಮ ಪತ್ರಗಳು ಕೇಳಿ, ನಿಮ್ಮ ಮಕ್ಕಳ ಸ್ಕೂಲ್ಗಳು ತೆಗಿಸಿ, ಯಾವ ಸ್ಕೂಲ್ ಅಂತಂದ್ರೆ ಬೆಂಗಳೂರು. ಸೊ ಅದನ್ನ ನಾನು ವಾಪಸ್ ಇರಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀನಿ. ಕ್ಯಾಬಿನೆಟ್ ಅಲ್ಲಿ ಮಾಡಿದೀವಿ. ಯಾಕೆಂದ್ರೆ ಇದು ಬೆಂಗಳೂರು ಜಿಲ್ಲೆ ಅಂತಂದ್ರೆ ಇಡೀ ನಮ್ಮ ಜಿಲ್ಲೆಗೆ ಒಂದು ದೊಡ್ಡ ಗೌರವ. ಈಗ ಉದ್ಯೋಗ ಇವತ್ತು 8,000 ಜನ ಬಂದವರು ಇರ್ತಾರೆ, ಉದ್ಯೋಗ ಇಲ್ಲ ಅಂದ್ರೆ. ಅದೇ ಇಲ್ಲೇ ಏನಾದ್ರು ನಡೆದ್ರೆ ಇಲ್ಲೇ ಬೆಳಗ್ಗೆ ಸಾಯಂಕಾಲ ಈಗ ಬಿಡದಿ ತಾವು ಅಕ್ಕಪಕ್ಕ ಫ್ಯಾಕ್ಟ್ರಿ ಇದೆ, ಹೋಯ್ತಾರೆ, ರಾತ್ರಿ ಕೆಲಸ, ಹಗಲೊತ್ತು ಕೆಲಸ ಮಾಡ್ತಾರೆ, ರಾತ್ರಿ ಹೊತ್ತು ಮನೆಗೆ ಬರ್ತಾರೆ. ಎಲ್ಲ ಈಗ ಸುಮಾರು ಒಂದು 40-50 ಸಾವಿರ ಜನ ಈಗಾಗಲೇ ಬೆಂಗಳೂರಿಗೆ ಕೆಲಸಕ್ಕೋಸ್ಕರ ಹೊಂಟೋಗವ್ರೆ, ವಿದ್ಯೆಗೋಸ್ಕರ ಹೊಂಟೋಗವ್ರೆ. ಇದನ್ನೆಲ್ಲ ತಡಿಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ನಿಮ್ ಸಹಕಾರ ಬೇಕು. ಅದರಿಂದ ಇವತ್ತು ನಾವೆಲ್ಲ ಬಂದ ತಕ್ಷಣ ನೀವೆಲ್ಲ ಬಹಳ ಗೌರವದಿಂದ ನಮ್ಮನ್ನ ಕರೆದು ಸ್ವಾಗತ ಮಾಡಿ, ಎಲ್ಲ ಊರವರು ತಾಯಂದಿರು ಎಲ್ಲ ಕೂಡ ನಮ್ಗೆ ಸ್ವಾಗತ ಮಾಡಿ ನೀವೆಲ್ಲ ಇಷ್ಟು ಜನ ಬಂದಿದ್ದೀರಿ. ಇದೊಂದು ದೊಡ್ಡ ಪರಿವರ್ತನೆ ಸಂದರ್ಭ. ನಿಮ್ಗೆ ಒಳ್ಳೇದಾಗ್ಲಿ. ಎಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ ಋಣ ತೀರಿಸ್ತೀವಿ, ನೀವು ನಮ್ಗೆ ಕೈಯನ್ನ ಬಲಪಡಿಸಿ. ಇಷ್ಟೇ, ನಾನು ಬೇರೆ ಇನ್ನೇನು ಮಾತಿಲ್ಲ. ಆಗ್ಬೋದಾ? ಗ್ಯಾರಂಟಿನಾ?